ಸಾಮಾನ್ಯವಾಗಿ ಕನಸು ಎಲ್ರಿಗೂ ಕೂಡ ಬೀಳುತ್ತೆ. ಬಿದ್ದ ಕನಸು ಏನು ಸೂಚಿಸುತ್ತೆ? ಬೆಳಗಿನ ಜಾವ ಬಿದ್ದರೆ ಕನಸು ಅದು ನನ್ಸಾಗುತ್ತಾ? ಹೇಳ್ತೀನಿ. ಅದಕ್ಕೂ ಮುಂಚೆ ಒಂದು ರಿಕ್ವೆಸ್ಟ್, ಯಾರಿಗೆ ಸನಾತನ ಧರ್ಮ ಪ್ರಾಚೀನ ಗ್ರಂಥದ ಮೇಲೆ ನಂಬಿಕೆ ಇದನ್ನು ಅವ್ರು ಮಾತ್ರ ವಿಡಿಯೋ ನೋಡಿ. ಹಾಗಾದರೆ ಬೃಹಸ್ಪತಿಚಾರ್ಯರು ತಮ್ಮ ಸ್ವಪ್ನಶಾಸ್ತ್ರ ಗ್ರಂಥದಲ್ಲಿ ಏನು ಹೇಳಿದ್ದಾರೆ ಅಂತ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದರಲ್ಲಿ ಎರಡು ಅಂಶವನ್ನು ನಾವು ಪರಿಗಣನೆಗೆ ತಗೊಳ್ಳೋದಿಲ್ಲ. ಮಧ್ಯಾಹ್ನದಲ್ಲಿ ಕನಸು ಬಂದರೆ ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಹೆಚ್ಚು ವಿಚಾರ ಮಾಡೋದು, ಆಲೋಚಿಸೋದು, ಯೋಚನೆ ಮಾಡ್ತಾ ಇದ್ರೆ ಅದ್ರ ಕನಸು ಬರುತ್ತಲ್ವಾ, ಅದನ್ನು ಪರಿಗಣನೆಗೆ ತಗೊಳ್ಳಲ್ಲ, ಲೆಕ್ಕಕ್ಕೆ ಹಿಡಿಯಲ್ಲ. ಇದನ್ನೇ ಮನಃಶಾಸ್ತ್ರಜ್ಞರು ಹೇಳುವಂಥದ್ದು. ಹಾಗಾದರೆ ಇದನ್ನೆಲ್ಲ ಬಿಟ್ಟು ನಾವು ಅದ್ರ ಬಗ್ಗೆ ಯೋಚಿಸೇ ಇಲ್ಲ, ಆದರೂ ಕನಸಲ್ಲಿ ಬಂದಿದೆ ಅನ್ನುವಂಥದ್ದು ಆದಷ್ಟು ನೆರವೇರುವಂಥ ಕನಸುಗಳು. ಅದರಲ್ಲೂ ಕೂಡ ಸಮಯ ಇರುತ್ತೆ. ಇಲ್ಲಿ ನಾವು ಬೆಳಗಿನ ಜಾವ ಮೂರರಿಂದ ಆರು ಗಂಟೆದು ನಾಲ್ಕನೇ ಜಾಮ್, ಒಂದನೇ ಜಾಮ್ ಎಂಟರಿಂದ ಹತ್ತು ರಾತ್ರಿ, ಹತ್ತರಿಂದ ಹನ್ನೆರಡು ಈ ರೀತಿಯಾಗಿ ತಗೊಳ್ತೀವಿ. ನಾಲ್ಕನೇ ಜಾಮ್ ಮೂರರಿಂದ ಆರು ಗಂಟೆ ಈ ಒಂದು ಸಮಯದಲ್ಲಿ ಬಿದ್ದಂಥ ಕನಸು ಒಂದು ತಿಂಗಳ ಒಳಗೆ ನೆರವೇರುತ್ತೆ. ಕನಸಿನಲ್ಲಿ ನಿಮ್ಗೆ ಏನಾದರೂ ಆನೆ, ಕುದುರೆ ಬೆಟ್ಟದಲ್ಲಿ ಕುಂತಂತೆ, ಹಾಲು ತುಂಬಿದ ಬಿಂದಿಗೆ ಬರ್ತಾ ಇದೆ ಅಂದರೆ ಉನ್ನತ ಸ್ಥಾನಕ್ಕೆ ಹೋಗ್ತೀರಾ. ಹಂಸ, ಪಾರಿವಾಳ, ಕೋಳಿ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಆದಷ್ಟು ಬೇಗ ಮದುವೆ ಆಗುತ್ತೆ ಅಂತ ಸೂಚಿಸುತ್ತೆ. ಸಮುದ್ರ ಅಥವಾ ಕೆರೆಯಲ್ಲಿ ಕಮಲದ ಹೂ ಕಾಣಿಸ್ತಾ ಇದ್ರೆ ರಾಜಯೋಗ, ಧನ ಸಂಪತ್ತು ಆಗಮನವಾಗುತ್ತೆ. ಯಾರಾದರೂ ಬಿಳಿ ಛತ್ರಿ ಹಿಡಿಯೋದು ಅಥವಾ ಬಿಳಿ ಹೂವಿನ ಹಾರ ಹಾಕ್ತಾ ಇದ್ದಾರೆ ಅಂದ್ರೆ ಅದು ಅದೃಷ್ಟ ಅಂತಾನೆ ಅನ್ಕೋಬೇಕು. ಕನಸಿನಲ್ಲಿ ಅರಿಶಿನ, ಕುಂಕುಮ, ಬಳೆ, ಕೆಂಪು ಗುಲಾಬಿ, ದುಡ್ಡು, ಚಿನ್ನ ಕನಸಿನಲ್ಲಿ ಕಾಣಿಸ್ತಾ ಇದ್ರೆ ಲಕ್ಷ್ಮಿ ಅನುಗ್ರಹ ಆಗ್ತಾ ಇದೆ ಅಂತ. ಕನಸಿನಲ್ಲಿ ಏನಾದರೂ ದೇವರೇ ಕಾಣಿಸ್ತು ಅಂತಂದ್ರೆ ಆ ದೇವಸ್ಥಾನಕ್ಕೆ ಹೋಗಿ ಹರಕೆ ಏನಾದರೂ ಇದ್ರೆ ಈಡೇರಿಸ್ರಿ. ಗಂಡ ಹೆಂಡತಿ ಬೇರೆ ಆಗಿರ್ತಾರೆ, ಹೆಂಡತಿ ಕನಸಲ್ಲಿ ಗಂಡ, ಗಂಡ ಕನಸಲ್ಲಿ ಹೆಂಡತಿ ಬಂದು ಊಟ ಮಾಡ್ತಾ ಇದ್ದಾರೆ ಅಂದ್ರೆ ಆದಷ್ಟು ಬೇಗ ಅವರು ಒಂದಾಗ್ತಾರೆ ಅಂತ ಸೂಚಿಸುತ್ತೆ.